ಮೈಸೂರು ವಸ್ತು ಪ್ರದರ್ಶನ ಮೈದಾನದಲ್ಲಿ ಬಾಲಕಿಯ ಮೃತದೇಹ ಪತ್ತೆ, ಅತ್ಯಾಚಾರ ಶಂಕೆ. ಗುಲ್ಬರ್ಗಾ ಮೂಲದ ಬಾಲಕಿಯ ಮೃತದೇಹ ಪತ್ತೆ, ಆರೋಪಿಗಳಿಗಾಗಿ ಹುಡುಕಾಟ ಆರಂಭಿಸಿದ ಪೊಲೀಸರು. ಮೈಸೂರು ದಸರಾದಲ್ಲಿ ಬಲೂನ್ ಮಾರಲು ಬಂದಿದ್ದ ಅಪ್ರಾಪ್ತ ವಯಸ್ಸಿನ ಬಾಲಕಿಯ ಮೃತದೇಹವು ವಸ್ತು ಪ್ರದರ್ಶನ ಮೈದಾನದಲ್ಲಿ ಪತ್ತೆಯಾಗಿದ್ದು, ಅತ್ಯಾಚಾರ ಎಸಗಿ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. 9ರಿಂದ 10 ವರ್ಷದೊಳಗಿನ ಮೃತ ಬಾಲಕಿಯನ್ನ ಕಲಬುರಗಿ ಮೂಲದವಳೆಂದು ಗುರುತಿಸಲಾಗಿದೆ. ಹೆತ್ತವರ ಜೊತೆ ಮೈಸೂರು ದಸರಾದಲ್ಲಿ ಬಲೂನ್ ಮಾರಲು ಮೈಸೂರಿಗೆ ಬಂದು ದೊಡ್ಡಕೆರೆ ಮೈದಾನದಲ್ಲಿ ವಾಸ್ತವ್ಯ ಹೂಡಿದ್ದಳು. ಬುಧವಾರ ಚಾಮುಂಡಿ ಬೆಟ್ಟದಲ್ಲಿ ನಡೆದ ಚಾಮುಂಡೇಶ್ವರಿ ತೆಪ್ಪೋತ್ಸವ ಮುಗಿಸಿ ರಾತ್ರಿ ಬಂದು ತಮ್ಮ ಟೆಂಟ್ನಲ್ಲಿ ತಾಯಿಯೊಂದಿಗೆ ಮಲಗಿದ್ದ ಬಾಲಕಿ ಮುಂಜಾನೆ ನೋಡುವಾಗ ಕಾಣೆಯಾಗಿದ್ದಳು. ಹುಡುಕಾಡಿದಾಗ ಟೆಂಟ್ನಿಂದ 50 ಮೀಟರ್ ದೂರದಲ್ಲಿರುವ ಮಣ್ಣಿನ ರಾಶಿ ಬಳಿ ಬಾಲಕಿಯ ಮೃತದೇಹ ಪತ್ತೆಯಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಬಾಲಕಿಯನ್ನ ಅತ್ಯಾಚಾರಗೈದು ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಥಳಕ್ಕೆ ಶ್ವಾನದಳ ಆಗಮಿಸಿದ್ದು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ರಾತ್ರಿ ಇದ್ದ ಮಗಳು ಬೆಳಿಗ್ಗೆ ಇರಲಿಲ್ಲ. ದಸರಾ ಹಬ್ಬದ ಸಂದರ್ಭದಲ್ಲಿ ಇಟ್ಟಿಗೆಗೂಡು ವ್ಯಾಪ್ತಿಯಲ್ಲಿ ವಸ್ತು ಪ್ರದರ್ಶನ ಇತ್ತು. ಅಲ್ಲಿ ಆಟಿಕೆ, ಗೊಂಬೆ, ಬಲೂನ್ ಮುಂತಾದವುಗಳನ್ನ ಮಾರಾಟ ಮಾಡಿ ಜೀವನ ಸಾಗಿಸುತ್ತಿದ್ದರು. ಕಳೆದ ರಾತ್ರಿ ವ್ಯಾಪಾರ ಮುಗಿಸಿಕೊಂಡು ಬಂದು ಮಲಗಿದ್ದ ಬಾಲಕಿ ಬೆಳಗಿನ ಜಾವ ಮಳೆ ಆರಂಭವಾದ ಹಿನ್ನೆಲೆ ಆಕೆಯ ಪೋಷಕರು ಎದ್ದು ಬೇರೆಡೆಗೆ ಹೊರಡಲು ಸಿದ್ಧರಾದರು. ಆಗ ಬಾಲಕಿ ಕಾಣಿಸಲಿಲ್ಲ. ಕುಟುಂಬದವರು ಆಕೆಗಾಗಿ ಹುಡುಕಾಟ ನಡೆಸಿದ್ದಾರೆ. ದುರದೃಷ್ಟವಶಾತ್ ತಾವು ತಂಗಿದ್ದ ಟೆಂಟ್ಗಿಂತ 50 ಮೀಟರ್ ಸಮೀಪದಲ್ಲೇ ಬಾಲಕಿ ಶವವಾಗಿ ಪತ್ತೆಯಾಗಿದ್ದಾಳೆ. ಹಕ್ಕಿಪಿಕ್ಕಿ ಜನಾಂಗದ ಸುಮಾರು 50 ಕುಟುಂಬಗಳು ಗುಲ್ಬರ್ಗಾದಿಂದ ದಸರಾ ವೇಳೆ ಬಲೂನ್ ವ್ಯಾಪಾರಕ್ಕಾಗಿ ಮೈಸೂರಿಗೆ ಬಂದಿದ್ದರು. ಚಾಮುಂಡಿ ಬೆಟ್ಟ ವಸ್ತು ಪ್ರದರ್ಶನ ಸೇರಿದಂತೆ ನಾನಾ ಸ್ಥಳಗಳಲ್ಲಿ ಬಲೂನ್ ಮಾರಾಟ ಮಾಡಿ ಹಣ ಸಂಪಾದನೆ ಮಾಡಿಕೊಳ್ಳುತ್ತಿದ್ದರು. ಅಕ್ಟೋಬರ್ 8 ಬುಧವಾರ ರಾತ್ರಿ 12 ಗಂಟೆಯವರೆಗೂ ಎಂದಿನಂತೆ ವ್ಯಾಪಾರ ಮುಗಿಸಿಕೊಂಡು ಒಟ್ಟಿಗೆ 8 ಜನ ಮಲಗಿದ್ದರು. ಮುಂಜಾನೆ 4 ಗಂಟೆ ಸುಮಾರಿಗೆ ಮಳೆ ಜೋರಾಗಿ ಬಂದ ಕಾರಣ ಎಚ್ಚರವಾಗಿ ನೋಡಿದಾಗ ಬಾಲಕಿ ಕಾಣಿಸಲಿಲ್ಲ. ಮಳೆಯಲ್ಲೇ ಸುತ್ತಮುತ್ತ ಸ್ಥಳದಲ್ಲಿ ಹುಡುಕಾಟ ನಡೆಸಿದ್ರೂ ಪತ್ತೆಯಾಗಿರಲಿಲ್ಲ. ಬಳಿಕ ನಜರ್ಬಾದ್ ಪೊಲೀಸ್ ಠಾಣೆಯಲ್ಲಿ ಕಾಣೆಯಾದ ದೂರು ದಾಖಲಿಸಿದ್ದರು. ಬೆಳಿಗ್ಗೆ 6:30 ಸುಮಾರಿಗೆ ಹಕ್ಕಿ ಪಿಕ್ಕಿ ಜನಾಂಗದವರು ತಂಗಿದ್ದಂತಹ ಟೆಂಟ್ ಸಮೀಪದಲ್ಲೇ ಬಾಲಕಿಯ ಶವ ಪತ್ತೆಯಾಗಿದೆ. ಶವದ ಮೇಲೆ ಬಟ್ಟೆ ಇರಲಿಲ್ಲ. ಹೀಗಾಗಿ ಅತ್ಯಾಚಾರ ಮತ್ತು ಕೊಲೆಯ ಶಂಕೆ ವ್ಯಕ್ತಪಡಿಸಿದ್ದಾರೆ. ಬಾಲಕಿ ಮೃತದೇಹ ಪತ್ತೆಯಾದ ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಶ್ವಾನದಳ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ನಜರಾಬಾದ್ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದು ಸಿಸಿಟಿವಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಆರೋಪಿಗಳನ್ನ ಶೀಘ್ರದಲ್ಲೇ ಬಂಧಿಸುವ ಭರವಸೆ ನೀಡಿದ್ದಾರೆ.
ಸುಮಾರು 15-20 ವರ್ಷದಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿರುವಂಥ ಈ ಒಂದು ಐತಿಹಾಸಿಕ ದಸರಾ ಹಬ್ಬಕ್ಕೆ ಇದನ್ನು ನಂಬಿಕೊಂಡು ಪ್ರತಿಯೊಂದು ಜಾತ್ರೆಗಳಿಗೂ ಪ್ರತಿಯೊಂದು ಉತ್ಸವಗಳಿಗೂ ಹೋಗಿ ಅವರು ವ್ಯಾಪಾರ ಮಾಡ್ತಿದ್ದಂಥವ್ರು. ಈ 25 ವರ್ಷದಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಅದೇ ಅವ್ರಿಗೇನೋ ಒಂದು ತಿಳುವಳಿಕೆ ಇಲ್ಲ ಅಂದರೆ ಈಗಾಗಲೇ ಕಾನೂನು ಬಂದಿರೋದು ನಿಮಗೆಲ್ಲ ಗೊತ್ತಿರಬೇಕು. ವಲಸೆ ಯಾರೆಲ್ಲ ಹೋಗಿರ್ತಾರೋ ಅವ್ರು ಎಲ್ಲಿಂದ ಬಂದಿದ್ದೀವಿ ಅಂತ ಒಂದು ಪೊಲೀಸ್ ಇಂಟಿಮೇಷನ್ ಮಾಡಬೇಕು. ಯಾಕೆಂದರೆ ಅವರು ನಾಳೆ ಸಹ ಬಂದಿರೋರು ಯಾವ ಥರ ಹೋಗಿ ಮತ್ತೆ ಊರಿಗೆ ಸೇರ್ತಾರೆ ಅನ್ನೋದು ಅವ್ರಿಗಿನ್ನೂ ಯಾರಿಗೂ ಗೊತ್ತಿಲ್ಲ ವಿಚಾರ. ಈ ವಿಚಾರ ಗೊತ್ತಿದ್ರೆ ಇವತ್ತು ತಿಳಿಸ್ಕೊಳ್ಳೋಣ ನಾವೆಲ್ಲ. ಮೈಸೂರಿಗೆ ಬಂದಿದ್ದಾರೆ, ಇಷ್ಟು ದಿವಸ ಸಮಸ್ಯೆ ಆಗಿಲ್ಲ. ಸಮಸ್ಯೆ ಆದ್ರೇ ಇವೆಲ್ಲ ಬರೋದು. ಇವತ್ತು ಸಮಸ್ಯೆ ಆಗಿದೆ. ಇವತ್ತು ನಾವು ಗುಲ್ಬರ್ಗದ ನಮ್ಮ ಮೈಸೂರನ್ನ ನಂಬಿ ಬಂದಿರೋಂಥ ವ್ಯಾಪಾರಕ್ಕೆ ಇಲ್ಲಿ ಬಂದಾಗ ನಾನು ವ್ಯಾಪಾರ ಮಾಡಿ ನಾನು ಸಾಲ ತೀರಿಸ್ಬೋದು, ನನ್ನ ಮಕ್ಕಳು ಮರಿಗೆ ಏನೋ ಒಂದು ಮಾಡ್ಬೋದು ಅಂತ ಬಂದಿದ್ದಾರೆ. ಇಲ್ಲಿ ಅಚಾನಕವಾಗಿ ಏನೋ ಒಂದು ತಪ್ಪು ಆಗೋಗಿದೆ. ಇವಾಗ ಏನು ಮಾಡ್ಬೇಕಂದ್ರೆ ನಾವು ಇವ್ರನ್ನ ಹುಷಾರಾಗಿ ನಾವಿಲ್ಲ ಕಳ್ಸ್ಕೊಳ್ಳೋ ಜವಾಬ್ದಾರಿ ನಮ್ದಿದೆ. ಹಾಗೆ ನಾನು ನಮ್ಮ ಕೆಲವೊಂದು ವ್ಯವಸ್ಥೆಗಳಲ್ಲಿ ಮೈಸೂರಲ್ಲಿ ಹದಗೆಡ್ತಾ ಇದೆ, ಮೈಸೂರಲ್ಲೆಲ್ಲ ನಮ್ಮ ರಾಜ್ಯದಲ್ಲೂ ಹದಗೆಡ್ತಾ ಇದೆ. ಯಾಕೆಂದರೆ ಕೆಲವೊಂದು ನಾನಿಲ್ಲಿ ನಿಮ್ಮ ಮಾಧ್ಯಮದವರು ನೀವು ಪ್ರಶ್ನೆ ಕೇಳಿದ್ರು ನನಗೆ ಪರವಾಗಿಲ್ಲ, ಪೊಲೀಸರಿಗೆ ಸ್ವಲ್ಪ ಪವರ್ ಕಮ್ಮಿ ಮಾಡ್ಬಿಡ್ತಾ ಇದ್ದಾರೆ, ರೌಡಿಸಮ್ ಜಾಸ್ತಿ ಆಗ್ತಾ ಇದೆ. ನಿಮ್ಗೆ ಗೊತ್ತಿದೆ, ಪೊಲೀಸರಿಗೆ ಸ್ವಲ್ಪ ಪವರ್ ಕಮ್ಮಿ ಮಾಡ್ಬಿಡ್ತಾ ಇದ್ದಾರೆ. ಮುಂಚೆ ಇತ್ತಲ್ಲ ಆ ಪವರ್ ಗತ್ತಲ್ಲಿದ್ದಿದ್ರೆ ಅತ್ಯಾಚಾರ, ಈ ಕೊಲೆ, ಸುಲಿಗೆ, ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಹೊರಗಡೆಯಿಂದ ಬಂದಿರ್ತಾನೆ, ನಡ್ಕೊಂಡು ಹೋಗ್ತಾ ಇರ್ತಾನೆ ಅವನೆಲ್ಲ ಒಂದ್ ಕಡೆ, ಅವನಲ್ಲಿ ಟಾರ್ಗೆಟ್ ಮಾಡ್ತಾರೆ ಯಾರಾದ್ರೂ ಒಬ್ರು. ಆ ಮಗು ಬಂದು ಗುಲ್ಬರ್ಗಾದಿಂದ ಬಂದಿರೋ ಅಂತ ನಮ್ಮ
ಇಲ್ಲಿ ಬಂದಿದ್ರು.
ರೈಟ್.
ನಿಮ್ಮ ಹೆಸರು
ಚಂದ್ರಕಾಂತ್.
ಚಂದ್ರಕಾಂತ್ ಅವರ ತಮ್ಮನ ಮಗಳು.
ತಮ್ಮನ ಮಗಳು.
ಈಗ ಅವ್ರಾಗಲೇ ಹಾಸ್ಪಿಟಲ್ ಇದ್ದಾರೆ, ಮಾರ್ಚರಿಯಲ್ಲಿದೆ ಮಗು, ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದಾರೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಓಕೆ.
ಇಲ್ಲಿ ಕೆಲವೊಂದು ಯಾಕಂದ್ರೆ ಯಾರಿಗೂ ಸಡನ್ ಆಗಿ ಅವ್ರಿಗೂ ಗೊತ್ತಿಲ್ಲ, ರಾತ್ರಿ ಎಲ್ಲ ಪ್ರತಿಯೊಬ್ಬರು ಬೆಳಗ್ಗೆಯಿಂದ ರಾತ್ರಿವರೆಗೂ ವ್ಯಾಪಾರ ಮಾಡಿ ಸುಸ್ತಾಗಿ ಮಲಗಿದ್ದಂಥವ್ರು, ಮಳೆ ಬಂದಿರೋದ್ರಿಂದ ಎದಿರೋದವರು.
ಹ್ಞೂ
ಎಷ್ಟು ಗಂಟೆಯಲ್ಲಿ ಎಚ್ಚರ ಆಯ್ತು ಮಗು?
ಈ 4:45 5 ಗಂಟೆಗೆ ಎಚ್ಚರಿಕೆ ಆಗಿದೆ.
ಎಷ್ಟು? ಹಾಂ.
ಆ ಮಳೆ ಬಿದ್ದಾಗ ಎಚ್ಚರಿಕೆ ಆಗಿ ಅಲ್ಲಿಂದ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಮಾಡಬೇಕು ಅಂತ ನಮ್ಮ ಮುಬಾರಕ್ ಅವ್ರನ್ನ ಕರೆದಿದ್ದಾರೆ. ಯಾಕಂದ್ರೆ ಇಲ್ಲಿ ಮೈಸೂರಿಗೆ ಬಂದಾಗ ಆಟೋದ ನಂಬರ್ ತೊಗೊಳ್ಳೋದು ಅವ್ರದ್ದೇ, ನಮ್ಮ ಸಂಘದ ಸದಸ್ಯರದ್ದು ನಂಬರ್ ತೊಗೊಂಡು ಫೋನ್ ಮಾಡಿಕೊಂಡು ಅಲ್ಲಿಂದ ಈ ಥರ ಆಗಿದೆ ಅಂತ ಹೇಳಿದಾಗ ನನಗೆ 5:45 ನನಗೆ ಫೋನ್ ಬರುತ್ತೆ. ಅಷ್ಟೊಂದು ನಾನು ಬರೋಷ್ಟೊತ್ತಿಗೆ ಇಲ್ಲಿ ಬಂದು ನೋಡಿದ್ರೆ ಈಗ ನಾವು ಏಕಾಏಕಿ ಏನೋ ಕಾರಣ ಕೊಡೋದಕ್ಕಾಗಲ್ಲ ಏನಾಗಿದೆ ಅಂತ.
ಈಗ ಮಗು ನಿನ್ನೆ ರಾತ್ರಿ ಎಲ್ಲಿತ್ತು?
ಪೋಸ್ಟ್
ಇಲ್ಲೇ ಇತ್ತಾ?
ನಿನ್ನೆ ರಾತ್ರಿ ತಂದೆ ಜೊತೆ ಮಲಗಿರೋದು, ಮಗು ಎದ್ದಿ ಒಂದು ವಾಶ್ರೂಮ್ಗೆ ಹೋಗೋದಕ್ಕೋಸ್ಕರ ಎದ್ದೋಗಿರ್ಬೋದು.
ಹಾಂ.
ಆ ಸಂದರ್ಭದ ಏನಾಗಿದೆ ಗೊತ್ತಿಲ್ಲ, ಇಲ್ಲ ಎತ್ಕೊಂಡೋಗಿದ್ದಾರೋ ಇಲ್ಲ ಮಗು ವಾಶ್ರೂಮ್ಗೆ ಹೋಗಿದೆಯೋ ಏನೋ ಅಂತ ಇನ್ನೂ ಏನೋ ವಿಷಯ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದರಿಂದಾಗಿ ಅವ್ರಿಗೂ ಗೊತ್ತಾಗ್ತಾ ಇಲ್ಲ, ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ಗೊತ್ತಿದೆ ಹೊರಗಡೆಯಿಂದ ಬಂದಿದ್ದಾರೆ, ಅವ್ರಿಗೊಂದು ಅವ್ರ ಊರಲ್ಲಿ ಆಧಾರ್ ಕಾರ್ಡ್ ಮಾಡಬೇಕು ಅಂದ್ರೂ ಇವತ್ತು ಬಾಯಿ ಬಿಡ್ತಾ ಇದ್ದಾರೆ, 3,000 ರೂಪಾಯಿ ಕೇಳ್ತಾರಂತೆ. ಅವ್ರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಸ್ಕೂಲ್ ಇಲ್ಲ ಅಂತ ಕೇಳ್ಕೊತಾ ಇದ್ದಾರೆ. ಮಗು ಕಾಣಿಸ್ತಾ ಇಲ್ಲ ಅಂತ ಅವ್ರ ತಂದೆ ನೋಡಿದ್ದಾರೆ, ಮಳೆ ಬಿದ್ದಾಗ ತಂದೆ ತಾಯಿ ನೋಡಿದ್ದಾರೆ, ಮಗು ಇಲ್ಲ ಅಂತ ಹೇಳಿದಾಗ ಇನ್ನೊಂದು ಮಗು ವಾಶ್ರೂಮ್ಗೇನೋ ಹೋಗಿದೆ, ಅಲ್ಲಿಗೆ ಅಲ್ಲಿ ಬೈಲಿಗೆ ಹೋಗಿದ್ದಾರೆ.
ತಂದೆ ನೋಡಿದ್ದಾರೆ.
ಅಲ್ಲಿಗೆ ಹೋದಾಗ ಆ ಮಗು ಅಲ್ಲಿಂದ ಕಿರ್ಚ್ಕೊಂಡು ಓಡ್ ಬಂದ, ಕಿರ್ಚ್ಕೊಂಡು ಬಂದು ಬಟ್ಟೆ ಎಲ್ಲ ಇಲ್ಲಿ ಮಾತಾಡಿ.
ಬಟ್ಟೆಯಲ್ಲಿ ನೋಡಿ ಕಾಸಿ ಬಂದಿತ್ತು.
ಈಗ
ಆ ಹುಡುಗಿದ ಬಟ್ಟೆ ಇಲ್ಲಿ ಬಿದ್ದ ಅಂತ ಕಾಸಿ ಹೊಡ್ಕೊತ್ ಬಂದನು.
ಅಂದ್ರೆ ಬಟ್ಟೆ ಇರ್ಲಿಲ್ವಾ ಮಗು?
ಇಲ್ಲ ಬಟ್ಟೆ ಎಲ್ಲ ತೆಗೆದು ಬಿಸಾಕ್ಯಾರ ಅಲ್ಲಿ. ಅವು ಸಣ್ಣ ಸಣ್ಣ ಹುಡುಗರು ಹೋಗಿ ಕಾಸಿ ನೋಡ್ಯಾರ ಅಲ್ಲಿ.
ಹಾಂ ಹಾಂ.
ಏ ಈ ನಮ್ಮ ಪೋರಿದು ಬಟ್ಟೆ ಅಂತ ಕಾಸಿ ದೊಡ್ಡವ್ರು ಬಂದ್ ಕಾಸಿ ಹೇಳಿದ್ರು. ಬಂದ್ ಕಾಸಿ ಹೇಳೋಣ, ಅವ್ರು ಹೋಗಿ ಕಾಸಿ ಬಟ್ಟೆ ನೋಡಿದ್ರು, ಅಲ್ಲಿ ಸ್ವಲ್ಪ ರಕ್ತ ಬಿದ್ದಿತ್ತು. ಮತ್ತು ದೊಡ್ಡವ್ರು ಹೋಗಾಸಿ ನೋಡೋಣ ನೋಡೋಣ ಅಂದ್ ಕಾಸಿ ಅಲ್ಲಿ ತಲೆ ನೋಡಿದ್ರು, ಕೂಸ್ ಬಿತ್ತು.
ನೀವು ಅದೇ ಜಾಗದಲ್ಲಿ ಟೆಂಟ್ ಹಾಕಿದ್ರಾ?
ಎಲ್ಲಿ?
ಅಲ್ಲಿ
ಇಲ್ಲ, ಟೆಂಟ್ ಹಾಕಿರೋದು
ಇಲ್ಲ, ಇಲ್ಲಿ.
ಟೆಂಟ್ ಎಲ್ಲ ಎಷ್ಟು ಮುಂಚೆ ಇರೋದು.
ಎಲ್ಲ ಬಂದು ಇಲ್ಲಿ ಹಾಕಿದ್ದಾರೆ, ಫುಟ್ಪಾತ್ ಅಲ್ಲಿ ಹಾಕಿದ್ದಾರೆ.
ಹಾಂ,
ಅಲ್ಲಿ ವಾಶ್ರೂಮ್ಗೆ ಹೋಗಕ್ಕೆ ಹೋಗಿರೋದು ಅಲ್ಲಿ.
ನಿಮ್ಗೆ ಏನ್ ಅನ್ನಿಸ್ತಿದೆ ಈಗ?
ಈಗ ನಮ್ಗೆ ಅದು ಒಟ್ಟು ಗೊತ್ತಾಗಲಾಗ್ಯದ, ಯಾರು ಮೋಸ ಮಾಡ್ಯಾರ ಯಾರಿಲ್ಲ ನಮ್ಗನ್ ಗೊತ್ತಿಲ್ಲ. ಮಳೆ ಬಿದ್ದ ಟೈಮಿಗೆ ಗೊತ್ತಾಯ್ತು, ಇದು ನಮ್ಮ ಮಳೆ ಬಿತ್ತು, ಎಚ್ಚರಿಕೆ ಆಯ್ತು. ಅವಾಗ ಇಲ್ಲ ಇಲ್ಲ ತಾಯಿ ತಂದೆ ಹುಷಾರು ಮಾಡಿದ್ರು.
ಪ್ರತಿದಿನ ಇಲ್ಲೇ ಮಲಗ್ತಾ ಇದ್ರ ಅವರು?
ಇಲ್ಲೇ ಇಲ್ಲೇ ಇಲ್ಲೇ.
ಇಲ್ಲೇ.
ಹಾಂ,
ನೀವು ಎಷ್ಟು ದಿನ ಆಯ್ತು ಸರ್ ಬಂದು ಸರ್ ಮೈಸೂರಿಗೆ ಬಂದಾಗ?
ಈಗ ಬಂದು ಕಾಶಿ 20 ದಿನ ಆಯಿತು.
ಹಾಂ, ಇಲ್ಲೇ ಮಲ್ಕೋತಿದ್ರ?
ಹಾಂ,
ನೀವು ನೋಡಿದಂಥ ಸ್ಥಿತಿಲಿ ಮಗು ಯಾವ ಥರ ಇತ್ತು?
ಯಾವುದು
ನೀವು ನೋಡಿದಾಗ ಮಗು ಯಾವ ಸ್ಥಿತಿಲಿ ಇತ್ತು?
ನೀವು ನೋಡಿದಾಗ ಯಾವ ಸ್ಥಿತಿಲಿತ್ತು ಮಗು ಅಂತ?
ಬೆಳಗಿನ ಜಾವ.
ಬೆಳಗ್ಗೆ ನೋಡಿಲ್ಲ ನಾವು, ಈಗ ಸತ್ತೇದಿ ನೋಡಿದ್ದೇವೆ ನಾವು.
ಹಾಂ ಹಾಂ,
ಅದನ್ನ ಅವಾಗ ಯಾವ
ಹಾಂ,
ಅವಾಗ ಯಾವ ರೀತಿ ಇತ್ತು ಮಗು?
ರೀತಿ ಇತ್ತು ಪರಿಸ್ಥಿತಿ?
ಒಂದು 6:30ಗೆ ಅಷ್ಟು ನೋಡಿದ್ದೇವೆ ನಾವು ಅಲ್ಲಿ.
ಹಾಂ ಹಾಂ,
ಹಾಂ.
ನಾನು ಏನು ಮಾಡ್ತೀನಿ, ಒಂದು ಕೆಲಸ ಮಾಡಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕೆ ಕೇಳ್ತೀನಿ. ನಾನು ಬರ್ತೀನಿ ಅಷ್ಟೊತ್ತಿಗೆ ಸ್ವಲ್ಪ ಬರ್ತೀನಿ, ಚೆಕ್ ಮಾಡ್ಕೊಟ್ಟು ಹೇಳ್ತೀನಿ. ಕರೆಕ್ಟಾಗಿ ಬರ್ತೀನಿ ಇಲ್ಲಿಗೆ, ಕರೆಕ್ಟ್ ಎಷ್ಟು 6:15 ಆಗುತ್ತೆ. ಆವಾಗ ನೋಡ್ತೀನಿ ಬಂದು ಎಲ್ಲ ಓಡ್ತಾರೆ ಎಲ್ಲಿಗೆ, ಆ ಬಯಲ್ತ ಓಡ್ತಾರೆ. ಏನಂತ ಏನು ಕೇಳ್ತೀನಿ ನಾನು, ಏನಾಗಿದೆ ಅಂತ ಕೇಳ್ತೀನಿ. ಹಿಂಗಾಗಿದೆ ಅಂತಾರೆ. ಚೆಕ್ ಮಾಡ್ತೀನಿ, ನೋಡ್ತೀರಿ ಏನಾಗುತ್ತೆ ಅಂದರೆ ಅಲ್ಲಿ ಬೆಡ್ ಬಿದ್ದಿರ್ತದೆ, ಅಲ್ಲಿ ಬೆಡ್ ಬಿದ್ದಿರ್ತದೆ ಅಲ್ಲಿ. ಆಮೇಲೆ ನೋಡೋ ಟೈಮಲ್ಲಿ ಅದು ಹೇಳ್ಬಾರ್ದು, ಅದು ಮುಂದೆ ಹೋಗಿ ನೋಡ್ತೀನಿ, ಸ್ವಲ್ಪ ಡ್ಯಾಮೇಜ್ ಆಗಿರ್ತದೆ ಮುಖಕ್ಕೆಲ್ಲ. ಅಷ್ಟೇ ನಂಗೆ ಗೊತ್ತಿರೋದು.
ಯಾವ ಪರಿಸ್ಥಿತಿಲಿತ್ತು ಮಗು?
ಮಗು ಸ್ವಲ್ಪ ಹಂಗಿತ್ತು, ಫೋಟೋ ಐತೆ, ಬಟ್ಟೆ ಇತ್ತು, ಮೇಲೆ ಬಟ್ಟೆ ಇತ್ತು, ಒಂದು ಕೆಳಗೆ ಪ್ಯಾಂಟ್ ಇರಲಿಲ್ಲ.
ಬಟ್ಟೆ ಎಲ್ಲ ಇತ್ತಾ? ಪ್ಯಾಂಟ್ ಇರ್ಲಿಲ್ಲ, ಗೊತ್ತಿಲ್ಲ.
ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಅಷ್ಟೇ.
ಈಗ ಕುಟುಂಬಸ್ಥರು ಏನ್ ಹೇಳಿದ್ರು ಅದನ್ನ
ಕುಟುಂಬಸ್ಥರು ಹೇಳ್ತಾರೆ ಎಲ್ಲ ನೀವೇ ಮಾಡ್ಕೊಳ್ಬೇಕು, ನಮಗೆಲ್ಲ ಅನುಕೂಲ ಮಾಡ್ಕೊಳ್ಬೇಕು, ನಮಗೇನು ಗೊತ್ತಿಲ್ಲ ಅದ್ರ ಬಗ್ಗೆ, ನನಗೆ ನ್ಯಾಯ ಕೊಡಿಸ್ಕೊಡಿ ಅಂತ ಕೇಳ್ತಾರೆ ಕುಟುಂಬರು.
ಕೇಳ್ತಾ ಇದ್ದಾರೆ. ಈಗ ಫಸ್ಟ್ ನೋಡಿದ್ರಲ್ಲ ಮಗುನ ಹೋಗಿ, ಅದು ಯಾರು ಅಲ್ಲಿ ಫಸ್ಟ್ ಅಲ್ಲಿ
ಹಾಂ, ಯಾರು ಅವರು? ಅಕ್ಕ ತಮ್ಮದಿರು, ಚಿಕ್ಕಂದಿರು ಎಲ್ಲರೂ ಇತ್ತು,
ಎಲ್ಲಾರು
ಚಿಕ್ಕಮ್ಮ, ದೊಡ್ಡಮ್ಮ.
ಚಿಕ್ಕಮ್ಮ ಯಾರು, ಆ ಮಕ್ಕಳು ಎಲ್ಲರೂ ಅವರೇ ಫಸ್ಟ್ ನೋಡಿರೋದು, ನಾವಲ್ಲ.
ಫಸ್ಟ್ ನೋಡಿ ಅದು ಅಲ್ಲಿ ಬ್ಲಡ್ ಗಿಡ್ ಏನಾದ್ರು ಇತ್ತ ಮಗು?
ಬೆಡ್ ಬೀಳ್ತಾರೆ, ಬೆಡ್ ಇತ್ತಲ್ಲಿ ಅದು ನೋಡಿದೆ ನಾನು, ಬೆಡ್ ಇತ್ತಲ್ಲಿ ಬೀಳ್ತು, ಫಸ್ಟೇ ಬಿಡಿಯೋದು ಬೆಡ್ಡಲ್ಲಿ.
ಹೌದಾ?
ಆಮೇಲೆ ನೋಡಿದೆ ಮಗು
ನಿಮ್ಮ ಹೆಸರು?
ಮುಬಾರಕ್ ಅಂತ.